ಆ ಏನು ಕಾಶಿಗೆ ಹೋಗಕ್ಕ ಆಹ್ವಾನ ಮಾಡಿದ್ರಲ್ಲ, ಅವ್ರ ಹತ್ರ ಹೋದವ, ನಮಸ್ಕಾರ ಮಾಡಿದ. ಯಾರಪ್ಪ ನೀನು, ಎದಕ್ಕೆ ಬಂದಿ? ಇಲ್ರಿ ಸ್ವಾಮ್ಯಾರ ಗುರುಗಳ, ನಾನು ಹಿಂಗ ಇಂಥ ಊರವ ಹಿಂಗ, ಮತ್ ನೀವು ಕಾಶಿಗೆ ಹೋಗಿ? ಹೌದು. ಹಂಗಾದ್ರೆ ನಾನು ಬರ್ತಾನೆ, ಯಾರು ಬೇಡ ಅಂತಾರ ಬರ್ಕೋ ಅಂತ ಹೇಳ್ಬಿಟ್ರು ಅವ್ರು. ಕಾಶಿಗೆ ಬಾ ಅಂತ ಹೇಳಿದ್ರು. ಇವ್ರೇನು ಒಂದಿಷ್ಟು ಮಂದಿ ಅವನ ಹೆಸರು ತಗೊಳಂಗಿಲ್ಲ ಅಂತ ಅಂದಿದ್ರಲ್ಲ, ಅವ್ರಿಗೆ ಗೊತ್ತಾತಿವ ಸ್ವಾಮ್ಯಾರ ಅಂತೇಳಿ ಹೋಗಿ ಗುರುಗಳ ಹತ್ರ ರೆಕಮೆಂಡ್ ಮಾಡ್ತಾನ ಅಂತ ಅವ್ರು ಬಂದ್ರು. ಇವ ಯಾವಾಗ ಸ್ವಾಮಿಗಳು ಗುರುಗಳು ಬಾ ಅಂತ ಹೇಳಿದ್ರು, ಖುಷಿಲಿ ಹೊರಗೆ ಹೋದ, ಅವ್ರು ಒಳಗೆ ಬಂದರು. ಬಂದು ಸ್ವಾಮಿಗಳು ಈಗ ನಿಮ್ಮ ಹತ್ರ ಬಂದದ್ನಲ್ಲವ? ಹೌದು ಬಂದದ್ದು. ಏನಂದ? ಕಾಶಿ ಬರ. ಅವನು ಕಾಶಿ ಕರ್ಕೊಂಡು ಹೋಗ್ಬಿಡಿ. ಯಾಕ? ಅವ ಹಿಂಗಿಂಗ್ ಮಾಡ್ಯಾನ್ರಿ, ಅವ್ನ ಅದಕ್ಕೆ ಕಾಶಿ ಕರ್ಕೊಂಡು ಹೋಗಂಗಿಲ್ಲ, ಮತ್ತ ಅವಾಗ ಕರೆದು ಹೇಳ್ಬಿಡ್ರಿ ಕಾಶಿಗೆ ಬರಬೇಡ ಅಂತ. ಕರ್ರಿ ಹಂಗಂದ್ರ ಕರೆದ್ರು. ಅವ ಬಂದ ಪಾಪ ಮಾಡಿದವ. ಅಲ್ಲಪ್ಪ, ಮತ್ತೆ ನೀ ಕಾಶಿಗೆ ಬರುತ್ತೇನೆ ಅಂತ ಹೇಳಿದಿ, ಆದ್ರೆ ಇವ್ರು ಇಲ್ಲಿ ನಿನ್ನ ಮ್ಯಾಲೆ ಒಂದು ಪಿರಾದಿ ಹೇಳ್ಯಾರ. ಏನು ಪಿರಾದಿ ಹೇಳ್ಯಾರ ಅಂದ್ರ, ಇವ ಪಾಪ ಮಾಡ್ಯಾನ, ರಾತ್ರಿ ಎಲ್ಲ ಹಗಲೆ ಹಗಲೇ ತುಡುಗು ಮಾಡ್ತಾನೆ, ಯಾರಾದ್ರೂ ತುಡುಗು ಮಾಡಾಕ ಇವಾಗ ಸಮಸ್ಯೆ ಮಾಡಿದವರನ್ನು ಕೊಂದು ಕಳುವು ಮಾಡುವಂತ ಪಾಪಿ ಅದನ್ನ, ಇವನು ಕರ್ಕೊಂಡು ಹೋಗೋದು ಬ್ಯಾಡ ಅಂತ ಹೇಳ್ಯಾರ. ಮತ್ತೆ ಹೆಂಗ ಅಂದ್ರ, ಮತ್ ನೀ ಕಳುವು ಮಾಡೋದು ಸತ್ಯನ ಅಂತ ಗುರುಗಳು ಕೇಳಿದ್ರು. ಅವಾಗ ಗುರುಗಳು ಇದ್ರಿಗೆ ಅಷ್ಟೆಲ್ಲಾ ಜನರು ಸೇರಿದ್ರಲ್ಲ, ಅವ್ರ ಇದ್ರಿಗೆ ಹೇಳಿದವ, ಹೌದ್ರಿ ನಾನು ಕಳುವು ಮಾಡೋದು ಸತ್ಯ ಅಂತ ಒಪ್ಕೊಂಡ. ಅದಕ್ಕ ಗುರು ಅನ್ನುವಂಥವನು ಹೆಂಗ ಅಂತಂದ್ರ ತಾಯಿ ಇದ್ದಂಗ, ಆತನ ಅಂತರಾತ್ಮ ಹೃದಯದೊಳಗ ಭಕ್ತ ಹೆಂಗದಾನ ಅನ್ನುವಂಥದ್ದು ಗೊತ್ತಾಗ್ತದ. ಅದಕ್ಕ ಗುರು ಹೆಂಗ ಅಂತಂದ್ರ ಜನ್ಮ ನೀಡಿದ ತಾಯಿ ಬ್ಯಾರಲ್ಲ, ಗುರು ಬ್ಯಾರಲ್ಲ. ಅದಕ್ಕ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಕಡೆ ಹೇಳ್ತಾರೆ, ಸ್ವರ್ಗ ಅನ್ನುವಂಥದ್ದು ಎಲ್ಲೈತಿ? ಜನ್ನತ್ ಕಾ ಹೈ ವಾಂಕಿ ಪಾಂಕಿ ನೀಚೆ ಹೈ. ಸ್ವರ್ಗ ಅನ್ನುವಂಥದ್ದು ತಾಯಿಯ ಪಾದದ ತುಟ್ಟ ತುದಿಯೊಳಗೈತೆ. ಹಂಗ ನಮಗೇನಾದ್ರೂ ಸ್ವರ್ಗ ಮುಕ್ತಿ ಅನ್ನುವಂಥದ್ದು ಕಾಣಬೇಕಾಗಿತ್ತಂದ್ರ ಆ ಬ್ರಹ್ಮ ಬರ್ಲಿಕ್ಕಾಗಂಗಿಲ್ಲ, ವಿಷ್ಣು ಬರ್ಲಿಕ್ಕಾಗಂಗಿಲ್ಲ, ಮಹೇಶ್ವರ ಬರಲಿಕ್ಕಾಗಂಗಿಲ್ಲ. ನಮ್ಮನ್ನ ಸ್ವರ್ಗದಡೆಗೆ ಮುಕ್ತಿಯಡೆಗೆ ಕರೆದುಕೊಂಡು ಹೋಗುವಂತವನು ಯಾರು ಅಂತಂದ್ರ ನಮ್ಮ ನಿಮ್ಮೆದುರು ನಿತ್ಯ ಪ್ರತ್ಯಕ್ಷನಾಗಿ ವೈಭವದ ಪಾಪವನ್ನ ಕಳೆಯುವಂತ ಸಾಕ್ಷಾತ್ ಗುರು ಯಾರು ಅದಾರ ಅಂತಂದ್ರ ಅದು ನಮ್ಮ ವೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಂತ ಗುರುವರೇಣ್ಯರು ಅನ್ನುವಂಥದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ, ಅರ್ಥ ಮಾಡಿಕೊಳ್ಬೇಕು. ಹಾಗ ಅವರಂದ್ರು, ಇವನಲ್ಲಿ ಒಬ್ಬ ಸಾತ್ವಿಕ ಮನುಷ್ಯ ಅದಾನ, ಇವನ ಕಡಿಗೆ ತೆಗಿಬೇಕನ್ನೋದು ಗುರುವಿಗೆ ಗೊತ್ತಾತು. ಅವಾಗ ಗುರುಗಳಂದ್ರು, ಮತ್ತ ನೋಡಪ್ಪ, ಅವ ಪಾವ ಅವ ಅಂತೂ ಪಾಪ ಮಾಡ್ತಾನ, ಕಳುವು ಮಾಡ್ತಾನ ಅನ್ನೋದು ಒಪ್ಕೊಂಡಾನ, ಹಂಗಾದ್ರೆ ಬ್ಯಾಡ್ರಿ ಅಂದ. ಅವಾಗ ಬ್ಯಾಡ ತಡಿ ಕೇಳೋಣಂತ ಗುರುಗಳಂದ್ರು, ನೋಡಪ್ಪ ಹಂಗಾದ್ರೆ ನೀ ಕಾಶಿಗೆ ಹೋಗಿ ಬರಲ್ಲಿ ಮಠ ಕಳುವು ಮಾಡೋದು ಬ್ಯಾಡ ಅಂತ ಗುರುಗಳು ಹೇಳಿದ್ರು. ಅವ ಅಂದ, ಯಾರು ಬ್ಯಾಡ ಅಂತಾರಿ ಗುರುಗಳ, ಕಾಶಿಗೆ ಹೋಗಿ ಬರಲ್ಲಿ ಮಠ ಕಳುವು ಮಾಡ ಹರ್ಕತ್ತರ ನನಗೇನೈತಿ? ಪಾದಯಾತ್ರೆ ಮಾಡ್ಕೆಂತ ಮಾಡ್ಕೆಂತ ಹೊತ್ತು ಮುಣಗೋರಿಗೆ ಒಂದ್ ಊರಿಗೆ ಹೋಗ್ತವೆ, ಅಲ್ಲಿ ವಸತಿ ಮಾಡ್ತವೆ, ಆ ಊರನ್ನವ್ರು ಪ್ರ ಪುರಾಣ ಪ್ರವಚನ ಪ್ರಸಾದ ವ್ಯವಸ್ಥೆ ಮಾಡ್ತಾರ, ಅಲ್ಲೆಲ್ಲ ಆಗಿಬಿಡ್ತೈತಿ. ಮತ್ತೆ ಕಳುವು ಮಾಡೋ ಹರ್ಕತ್ತರ ಏನೈತಿ ನನಗ ಅಂದವ. ಆಯ್ತು, ಮತ್ತೆ ಹಿಂಗ ಅಂದಿದ ಮೇಲೆ ಯಾರು ಬೇಡ ಅಂತಾರಪ್ಪ, ನಾಳೆ ಪ್ರವಚನ ಮಂಗಲಾಕತ್ತೆ, ನಾಡ್ದನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗ ನಾವು ನೀವೆಲ್ಲ ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗೋಣ ಅಂತ ಹೇಳಿದ್ರು. ಹೊಂಟ್ರು ಅವ್ರವ್ರ ಮನ್ಯಾಗ ಅವ್ರವ್ರ ಮಡದಿಯವ್ರನ್ನ ಅವ್ರ ಮಕ್ಕಳನ್ನ ಹಿಂಗೆಲ್ಲ ಕರ್ಕೊಂಡು ಹೊರಟ್ರು.